ಮಡಿಕೇರಿಯ ಜಿಲ್ಲಾಡಳಿತ ಭವನದ ಮೊದಲ ಮಹಡಿಯಲ್ಲಿ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ನೂತನ ಕಚೇರಿಯನ್ನು ಹಿರಿಯ ವೈದ್ಯ ಡಾಕ್ಟರ್ ಪಾಟ್ಕರ್ ಸೇರಿದಂತೆ ಗಣ್ಯರು ಉದ್ಘಾಟಿಸಿದರು. ಬೆಳಗ್ಗೆ ಕಚೇರಿಯಲ್ಲಿ ವಿವಿಧ ಹೋಮ, ಧಾರ್ಮಿಕ ಕೈಂಕರ್ಯಗಳನ್ನು ನಡೆಸಲಾಯಿತು.
ಧ್ಯಾಮಿ ಸಮರ್ಪಯಾಮಿ, ಆವಾಹಂ ಸಮರ್ಪಯಾಮಿ, ಪಾದಾರವಿಂದ ಪಾದಂ ಸಮರ್ಪಯಾಮಿ, ಖ್ಯಾತಿಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಪುಷ್ಪಾನ್ ಸಮರ್ಪಯಾಮಿ, ಧೂಪದೀಪಂ ಸಮರ್ಪಯಾಮಿ, ನೈವೇದ್ಯತೆ ದೇವಾನ್ ಭುವನಸ್ಕರ್ಭ ಚರ್ಷ ಕೋಶರೂಪಂ ತಸ್ಮೈ ವಾತೇಶ ಮಹಾಗಣಪತಿ ನಮಃ. ಸ್ವಸ್ತಿಯ ಮಧ್ಯೆ, ಅಗ್ನಿ ಮಧ್ಯೆ, ಮಂಡಲ ಮಧ್ಯೆ ನಮಃ, ದುರ್ಗಾಯ ನಮಃ, ಸರಸ್ವತಿ ನಮಃ, ಧರ್ಮಾಯ ನಮಃ, ಜ್ಞಾನಾಯ ನಮಃ, ವೈರಾಗ್ಯಾಯ ನಮಃ, ಐಶ್ವರ್ಯಾಯ ನಮಃ, ಧರ್ಮಾಯ ನಮಃ, ಜ್ಞಾನಾಯ ನಮಃ, ಅವೈರ್ಗಾಯ ನಮಃ, ನೇಶ್ವರಾಯ ನಮಃ. ಕವಚ ರಹ ಧನುತ್ರ ಅಸ್ತ್ರ ಭೃಗು ಋಷಿ ಗಾಯತ್ರಿ ಛಂದ ವಿಶ್ವ ನಿರತ ಓಂ ನಮೋ ನಾರಾಯಣ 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 ಭೂ ಸ್ವಾಮಿ ಜಗನ್ನಾಥ ಪೂಜಾ ಸಂತ ಬೀಜವಾನ್ ಬಿಂಬ ಸಂಸ್ಥ ಆವನ ಪೂಜಾಖ್ಯಂ ಕರ್ಮರ್ಷಯಂ ಲಕ್ಷ್ಮೀ ನಮಃ, ಧರಾಯ ನಮಃ, ಕುಲೋಕ್ಯ ನಮಃ, ಮಹೋರ್ಕ್ಯ ನಮಃ, ವೀರೋಕ್ಯ ನಮಃ, ಧ್ಯೋಕ್ಯ ನಮಃ.
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸದ ಯದುವೀರ್ ಒಡೆಯರ್, ಕೊಡಗು ಮುಖ್ಯ ಕ್ಷೇತ್ರವಾಗಿದ್ದು ಇಲ್ಲಿಗೆ ಸಮಯ ನೀಡಬೇಕಾಗಿರುವುದು ಜನಪ್ರತಿನಿಧಿಯಾದ ನನ್ನ ಕರ್ತವ್ಯವಾಗಿದೆ. ಅಭಿವೃದ್ಧಿ ದೃಷ್ಟಿಯಿಂದ ಜನರಿಗೆ ನನ್ನ ಸಂಪರ್ಕ ಸಿಗುವ ಸಲುವಾಗಿ ಕಚೇರಿ ಆರಂಭಿಸಲಾಗಿದ್ದು, ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗಿದೆ. ಜನರ ಭೇಟಿಗೆ ನಿರ್ದಿಷ್ಟ ದಿನವನ್ನು ನಿಗದಿಗೊಳಿಸಿಲ್ಲ. ವಾರಕ್ಕೆ ಒಮ್ಮೆಯಾದರೂ ಜನರಿಗೆ ಸಿಗುವ ಅಭಿಲಾಷೆ ಹೊಂದಿರುವೆ ಎಂದರು.
ಇಂದು ನಮ್ಮ ಮಡಿಕೇರಿಯಲ್ಲಿ ನಮ್ಮ ಏನು ಕೊಡಗು ಜಿಲ್ಲೆಗೆ ಏನು ಸಂಸದರ ಒಂದು ಕಚೇರಿಯ ಉದ್ಘಾಟನೆ ಆಗಿದೆ ಇವತ್ತು. ಆ, ಪೂಜಾ ವಿಧಿವಿಧಾನಗಳು, ಹೋಮ ಇತ್ಯಾದಿ ಎಲ್ಲ ನಡೆಸಿ ನಂತರ ರಿಬ್ಬನ್ ಕಟ್ಟಿಂಗು ಸಹ ಮಾಡಿದ್ದೀವಿ. ಭಾಳ ಸಂತೋಷದ ವಿಷಯ. ಕೊಡಗು ಭಾಳ ಮುಖ್ಯವಾದ ಕ್ಷೇತ್ರ. ಇಲ್ಲಿಗೂ ಕೂಡ ನಾವು ಆದಷ್ಟು ಸಮಯವನ್ನು ಕೊಡಬೇಕಂತ ನಮ್ಮ ಆಸೆ. ಆ, ಈ ನಿಟ್ಟಿನಲ್ಲಿ ಈ ಕಾರ್ಯಾಲಯ ಮೂಲಕ ಈ ಕ್ಷೇತ್ರಕ್ಕೆ, ಈ ಜಿಲ್ಲೆಗೆ ಒಂದು ಒಳ್ಳೆಯ ಅಭಿವೃದ್ಧಿ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಇದು ಸಾಮಾನ್ಯವಾಗಿ ನಾವು ವಾರಾಂತ್ಯಕ್ಕೆ ಇಲ್ಲಿರುವಂಥದ್ದು ಸದ್ಯದಲ್ಲಿ ಯೋಜನೆ ಇದೆ. ಆದರೆ ಮುಂಚಿತವಾಗಿಯೇ ನಾವು ಅಂದರೆ ಈ ತಿಂಗಳು ಮುಂಚೆ ಅಥವಾ ಒಂದು ವಾರದ ಮುಂಚೆ ಎಲ್ಲಿರ್ತೀವಿ ಅಂತ ಸೂಚನೆ ಕೊಟ್ಟಿರ್ತೀವಿ. ಆ, ಇಲ್ಲಿರುವಾಗ ಪೂರ್ತಿ ದಿನ ಇಲ್ಲೇ ಇದ್ಬಿಟ್ಟು ಹೋಗ್ತೀವಿ. ಸೊ ಅಡ್ವಾನ್ಸ್ ನೋಟಿಸ್ ಕೊಟ್ಬಿಟ್ಟು ಇಲ್ಲೇ ಇರ್ತೀವಿ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಇಲ್ಲಿ ನಮ್ಮ ಕಾರ್ಯಕರ್ತರು ಸಹ ಇಲ್ಲಿ ಇಬ್ಬರು ಮೂರು ಜನ ಇರ್ತಾರೆ. ನಂತರ ಒಬ್ಬರು ಪಿ ಎನು ಕೂಡ ಇಲ್ಲಿಗೆ ಬರ್ತಾ ಇರ್ತಾರೆ. ಪ್ರತಿ ವಾರಕ್ಕೂ ಒಂದು ಎರಡು ಮೂರು ಸರ್ತಿ ಬರ್ತಾರೆ.
ನಿಗದಿತ ದಿನ ಏನು?
ಅಂದರೆ ಅಧಿಕೃತವಾಗಿ ಒಂದೇ ದಿನ ಅಂತ ಇಡೋದು ಭಾಳ ಕಷ್ಟ ಇಂಥ ಒಂದು ಕ್ಷೇತ್ರದಲ್ಲಿ. ಆದರೂ ಸಹ ನಾನು ಬರ್ತಾ ಇದ್ದರೆ ಸೂಚನೆ ಕೊಟ್ಬಿಟ್ಟು ಬರ್ತೀನಿ. ವಾರಕ್ಕೆ ಅಟ್ಲೀಸ್ಟ್ ಒನ್ ಡೇ ಆದರೂ ಬರ್ತೀನಿ.
ಈ ಸಂದರ್ಭ ಮಾಜಿ ಶಾಸಕರುಗಳಾದ ಎಂಪಿ ಅಪ್ಪಚ್ಚು ರಂಜನ್, ಕೆಜಿ ಬೋಪಯ್ಯ, ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಪ್ರಧಾನ ಕಾರ್ಯದರ್ಶಿಗಳಾದ ಕೆಎಂ ಲೋಕೇಶ್, ಮಹೇಶ್ ಜೈನಿ, ಜಿಲ್ಲಾ ವಕ್ತಾರರಾದ ಅರುಣ್ ಕುಮಾರ್, ತಳೂರು ಕಿಶೋರ್ ಕುಮಾರ್ ಸೇರಿದಂತೆ ಮತ್ತಿತರರು ಇದ್ದರು.